Hi friends, welcome to my YouTube channel JyothiNivasaVlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ ತಿಂಡಿಗೆ ನೀರು ದೋಸೆ ಮಾಡೋ ಅಂತ ಹೇಳ್ಬಿಟ್ಟು ನೀರು ದೋಸೆಗೆ ರಾತ್ರಿಯೇ ನಾನು ಎರಡು ಗ್ಲಾಸ್ ಅಕ್ಕಿನ ನೀರಲ್ಲಿ ನೆನೆ ಹಾಕಿದ್ದೆ. ಅದನ್ನ ಇವಾಗ ಬ ತೊಳೆದ್ಬಿಟ್ಟು ಅದನ್ನ ಅಕ್ಕಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೊಂದು ಹೋಳು ಕಾಯಿನ ಕಟ್ ಮಾಡಿ ಅದನ್ನು ತೊಳೆದು ಹಾಕ್ಕೊಂಡು ಅಳ್ಳುಪ್ಪು ಹಾಕ್ಕೊಂಡು ಮೂರನ್ನೂ ಮಿಕ್ಸಿಯಲ್ಲಿ ರುಬ್ಕೊತಾ ಇದ್ದೀನಿ. ಅದನ್ನ ನುಣ್ಣಗೆ ರುಬ್ಕೋಬೇಕು, ತುಂಬ ಸ್ಮೂತಾಗಿರಬೇಕು ಅದು ಹಿಟ್ಟು. ಆ ರೀತಿ ಅದನ್ನ ರುಬ್ ಅಕ್ಕಿನ ರುಬ್ಕೊಂಡು ಅದನ್ನ ಇಟ್ಬಿಟ್ಟು ನಮ್ಮ ಮನೆಯವರು ಹಾಲು ತಗೊಬಂದಿರಲ್ಲ, ಹಾಲು ಕಾಯಿಸ್ಬಿಟ್ಟು ಇಬ್ರಿಗೂ ಒಂದೊಂದು ಲೋಟ ಅಂತೇಳಿ ಎರಡು ಲೋಟ ಟೀ ಮಾಡಿದ್ವಿ. ಅದನ್ನ ನಮ್ಮ ಮನೆಯವ್ರಿಗೆ ಒಂದು ಲೋಟ ಟೀ ಕೊಟ್ಬಿಟ್ಟು ನಾನು ಒಂದು ಲೋಟ ಟೀ ಕುಡ್ದು. ಇನ್ನು ಒಳ್ಳೆಣ್ಣೆ ಇರಲಿಲ್ಲ ಮನೇಲಿ, ಎಣ್ಣೆ ಇಲ್ಲ, ಒಳ್ಳೆಣ್ಣೆ ತಗೊಬನ್ನಿ ಹೋಗಿ ಅಂದ್ಬಿಟ್ಟು ಅಂಗಡಿಗೆ ಅವ್ರನ್ನ ಒಳ್ಳೆಣ್ಣೆ ತರಕ್ಕೆ ಕಳಿಸ್ತಿ. ಅವ್ರನ್ನ ಕಳಿಸ್ಬಿಟ್ಟು ಆ ಕಡೆಗೆ ನಾನು ಇಲ್ಲಿ ನೀರು ದೋಸೆಗೆ ಅವರು ಮಿಕ್ಸಿ ಜಾರ್ಲಿ ರುಬ್ಬಿಟ್ಟಿದ್ನಲ್ಲ ಅದನ್ನ ಅಳತೆಗೆ ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ಲಿ ಇಟ್ಟು ಇರೋದನ್ನ ಪಾತ್ರೆಗೆ ಹಾಕ್ಕೊಂಡು ನೀರು ಹಾಕಿ ಅದನ್ನ ಚೆಂದಾಗಿ ಕಲಸ್ಕೊಂಡು ಉಪ್ಪು ಹಾಕಿ ಆಡಿಸಿದ್ನಲ್ಲ ಅದರಿಂದ ಉಪ್ಪೇನು ಹಾಕ್ನಿಲ್ಲ. ಅದನ್ನ ನೀರು ದೋಸೆಗೆ ಎಷ್ಟು ಯಾವ ರೀತಿ ಅಳತೆ ಬೇಕು ಅಷ್ಟು ಅಳತೆ ಅಳತೆದಲ್ಲಿ ನೀರು ಹಾಕಿ ಅದನ್ನ ರೆಡಿ ಮಾಡಿ ಇಟ್ಕೊಂಡು ಆ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಾದ್ಮೇಲೆ ಇನ್ನು ಇದಕ್ಕೆ ಕಾಂಬಿನೇಷನ್ ಆಗಿ ಫಿಶ್ ಕರಿ ಮತ್ತು ಫಿಶ್ ಫ್ರೈ ಮಾಡೋ ಅಂತೇಳಿ ಫ್ರಿಜ್ಜಲ್ಲಿರೋ ಮೀನನ್ನ ಹೊರಗಡೆ ತೆಗೆದು ಅದನ್ನ ತೊಳೆದು ಅದಕ್ಕೆ ಉಪ್ಪು ಖಾರ ಹಾಕಿ ಕಲಸಿ ಮಡಗ್ಬಿಟ್ರೆ ಸರಿ ಆಯ್ತು ಅಂತೇಳಿ ಅದನ್ನ ಮೀನನ್ನ ನೀರಲ್ಲಿ ತೊಳ್ಕೊತಾವನಿ. ಇದಕ್ಕೆ ನಾನು ಖಾರಕ್ಕೆ ನಾನು ಕ ಮನೆ ಖಾರದ ಪುಡಿನೇ ಬಳಸೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹುಣಸೆಹಣ್ಣು, ಮನೆ ಖಾರ ಪುಡಿ ಇಷ್ಟೇ ಹಾಕಿರೋದು ನಾನು. ಇಷ್ಟು ಹಾಕಿ ಖಾರ ರೆಡಿ ಮಾಡಿಕೊಂಡು ಅದಕ್ಕೆ ಮೀನು ಹಾಕಿ ಎಲ್ಲನೂ ಕಲಸಿಟ್ಟು ಫಿಶ್ ಕರಿನೂ ಒಂದು ಇವತ್ತು ಫಿಶ್ ಕರಿನ ನಾನು ಫಿಶ್ ಕಬಾಬ್ ರೀತಿ ಮಾಡಿಬಿಟ್ಟು ಅದನ್ನ ಕ ಸಾಂಬಾರಿಗೆ ಹಾಕ್ತೀನಿ. ಆ ರೀತಿ ಮಾಡು ಅಂತ ಹೇಳ್ಕೊಂಡು ನಾನು ಅದನ್ನೆಲ್ಲನೂ ಉಪ್ಪು ಖಾರ ಹಾಕಿ ಕಲಸಿ ಮಡಗ್ದು. ಅದೊಂದು ಹತ್ತು ನಿಮಿಷ ಖಾರದಲ್ಲಿ ಚೆನ್ನಾಗಿ ಅನ್ ಅಂಟಬೇಕು. ಆ ಖಾರ ಅಂಟೋವರೆಗೂ ಅದು ಒಂದು ಹತ್ತು ನಿಮಿಷ ಇರಲಿ ಸಾಕು ಅಂತೇಳಿ ಅದನ್ನ ಕಲಸಿಟ್ಟು ಅಷ್ಟಕ್ಕೆ ನಮ್ಮ ಮನೆಯವ್ರು ಅಂಗಡಿಗೆ ಹೋಗಿರಲ್ಲ, ಅಂಗಡಿಗೆ ಒಯ್ದು ಒಳ್ಳೆಣ್ಣೆ ತಗೊಬಂದು ಕೊಟ್ಟರು. ಅವ್ರು ತಂದು ಕೊಟ್ಟಾದ್ಮೇಲೆ ಮತ್ತೆ ಅವ್ರಿಗೊಂದು ಗ್ಲಾಸ್ ಕಾಫಿ ಮಾಡಿ ಕೊಟ್ಬಿಟ್ಟು, ಕಾಫಿ ಅಲ್ಲ ಸಾರಿ ಟೀ ಟೀ ಮಾಡಿ ಕೊಟ್ಬಿಟ್ಟು ಖಾರಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಟೊಮೊಟೊನು ಇಷ್ಟನ್ನೂ ರೆಡಿ ಮಾಡಿಕೊಂಡು ಒಲೆಗೆ ಗ್ಯಾಸ್ ಕಸಿ ಪಾತ್ರೆ ಮಡಗಿ ಅದಕ್ಕೆ ಒಳ್ಳೆ ಎಣ್ಣೆ ಬಿಟ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮೂರನ್ನೂ ಮೊದಲು ಹಾಕಿ ಅದು ಬೆಂದ ಮೇಲೆ ನೆಕ್ಸ್ಟು ಟೊಮೊಟೊನ ಹಾಕ್ತಿ. ಟೊಮೊಟೊ ಹಣ್ಣು ಬೇಯಲಿ ಅಂತ ಅಂದ್ಬಿಟ್ಟು ಜೊತೆಗೆ ಅಳ್ಳುಪ್ಪನ್ನು ಸೇರಿಸ್ತಿ. ಅದು ಚೆಂದಾಗಿ ಎಣ್ಣೆಲೇ ಅದು ಸುಣ್ಣಬೇಕು, ಟೊಮೊಟೊನ ಎಣ್ಣೆಲೇ ಚೆನ್ನಾಗಿ ಬೇಯಬೇಕು ಅಂತೇಳಿ ಅದು ಮುಚ್ಚಿಟ್ಬಿಟ್ಟು ಗ್ಯಾಸ್ ಕಮ್ಮಿ ಉರಿ ಹಾಕ್ಬಿಟ್ಟು ಈ ಕಡೆ ಖಾರಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಖಾರಕ್ಕೆ ನಾನು ಟೊಮೊಟೊ, ಕಾಯಿ, ಒಂದು ಸ್ವಲ್ಪ ಹುಣಸೆಹಣ್ಣು, ನಾಲ್ಕು ಕರ್ಬೇವಿನೆಲೆ ಇಷ್ಟೇ ನಾನು ಖಾರಕ್ಕೆ ರೆಡಿ ಮಾಡ್ಕೊಂಡಿದ್ದು. ಖಾರಕ್ಕೆ ಮನೆದು ಖಾರ ಪುಡಿನೇ ಬಳಸೀನಿ. ಸೇಮ್ ಫಿಶ್ ಫ್ರೈಗೆ ಯಾವ್ದು ಕಲಸಿದ್ದೆ ಅದೇ ಖಾರ ಪುಡಿನ ಹಾಕಿ ಖಾರ ಆಡಿಸ್ಕೊಂಡು ಖಾರ ಆಡಿಸ್ಕೊಂಡು ಅದನ್ನ ಅದೇ ಟೊಮೊಟೊ ಬೇಯಕ್ಕಿತ್ತಿದ್ದಲ್ಲ ಪಾತ್ರೆ ಅದಕ್ಕೆ ಹಾಕ್ಬಿಟ್ಟು ಅಳತೆಗೆ ಎಷ್ಟು ಬೇಕು ನೀರು ಹಾಕಿ ಒಂದು ಸುಚ್ಚ ಒಂದು ಸ್ವಲ್ಪ ಉಪ್ಪು ರುಚಿ ಇಟ್ಟು, ಯಾಕಂದ್ರೆ ಮೊದಲೇ ನಾನು ಫಿಶ್ ಕಬಾಬ್ಗೆ ಉಪ್ಪು ಕಲಸಿದ್ನಲ್ಲ ಅದರಿಂದ ಒಂದು ಚಿಟಿಕೆ ಉಪ್ಪು ಹಾಕ್ತೆ ಅಷ್ಟೇ. ಅದು ಅದು ಸಾ ಅದು ಖಾರ ಅದು ಸಾಂಬಾರು ರೆಡಿ ಐತಿರಲಿ ಅಂತ ಹೇಳ್ಬಿಟ್ಟು ಈ ಕಡೆ ಕಬ್ಬಿಣದ ಬಾಣಲಿ ನಾವು ಕ ಗ್ಯಾಸ್ ಕಸ್ಬಿಟ್ಟು ಕಬ್ಬಿಣದ ಬಾಣಲಿ ಮಡಗಿದ್ದೀನಿ. ಕಬ್ಬಿಣದ ಬಾಣಲಿಲಿ ಅಡುಗೆಗಳು ಮಾಡ್ಕೊಂಡ್ರೆ ಹೆಲ್ತಿಯಾಗಿರುತ್ತೆ ಅಂತ ನಾನು ಫೋನ್ಲಿ ನೋಡಿದ್ದೀನಿ. ಆಮೇಲೆ ನಮ್ಮಲ್ಲಿ ನಮ್ಮ ಅಮ್ಮ ತಾತ ಅವರೆಲ್ಲ ಹೇಳ್ತಿದ್ರಲ್ಲ, ನಮಗೆ ಏನೇ ಕಲಿಸಿದ್ರು ಭೀ ನಮ್ಮ ತಲೆಮಾರಿನಿಂದ ಬಂದಿರೋದು ಅದು.
ನಾನಿವಾಗ ಕಬ್ಬಿಣದ ಬಾಣಲಿನ ಮಡಗ್ಬಿಟ್ಟು ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದೊಂದೇ ಮೀನನ್ನ ಹಾಕಿ ಅದನ್ನ ಫಿಶ್ ಕಬಾಬ್ ಮಾಡ್ಕೊಂಡು, ಎಲ್ಲ ಮೀನು ಅದೇ ರೀತಿ ಮಾಡ್ಕೊಂಡು ನಾನು ಫಿಶ್ ಕಬಾಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಬಂತು. ಯಾವುದೇ ರೀತಿ ಏನೂ ಮುರಿದಿರಲಿಲ್ಲ. ಎಲ್ಲ ಮೀನು ಆ ರೀತಿಯೇ ಮಾಡಿಕೊಂಡು ಅದರಲ್ಲಿ ಒಂದು ಸ್ವಲ್ಪ ಫಿಶ್ ಫ್ರೈಗಿರಲಿ ಅಂತ ಎತ್ತಿಟ್ಬಿಟ್ಟು ಇನ್ನೊಂದು ಸ್ವಲ್ಪನ ನಾನು ಸಾಂಬಾರ್ಗೆ ಹಾಕಿ ಸಾಂಬಾರು ರೆಡಿ ಮಾಡಿದೆ. ಸಾಂಬಾರೇನೋ ಬೇಗನೆ ಆಯಿತು ಬಿಡಿ, ಫಿಶ್ ಕರಿ ಸೊ ಬೇಗನೆ ಆಯ್ತದೆ, ನಾನು ಜಾಸ್ತಿ ಟೈಮ್ ತಗೊಳ್ಳ, ಅದು ಬೇಗನೆ ಆಯಿತು. ಇನ್ನು ನೀರು ದೋಸೆಗೆ ಎಲ್ಲ ಹಿಟ್ಟು ರೆಡಿ ಮಾಡಿದ್ನಲ್ಲ ಅದನ್ನ ಅದಕ್ಕೂ ಸುಧಾ ಕಬ್ಬಿಣದ ಕಾ ತವಾನೇ ಮಡಗ್ಬಿಟ್ಟು ಕಬ್ಬಿಣದ ಇದು ಕಾವಲಿ ಅದನ್ನ ಮಡಗಿ ನೀರು ದೋಸೆ ಹಾಕ್ತಿ. ಇನ್ನು ನೀರು ದೋಸೆ ಈ ಕಬ್ಬಿಣದ ಕಾವಲಿಲಿ ಹಾಕ್ತಿರೋದ್ರಿಂದ ಎದ್ದದು ಹೇಳಲ್ವಪ್ಪ ಇದು ಅಂತ ಅಂದ್ಕೊಂಡಿದ್ದೆ, ಆದರೆ ಆ ರೀತಿ ಏನು ಆನಿಲ್ಲ, ತುಂಬ ಚೆನ್ನಾಗೇ ಬತ್ತು ದೋಸೆ ಹುಳಿ, ಎಲ್ಲೂ ಕಚ್ಚನಿಲ್ಲ. ಆಮ್ಯಾಕ ಯಾವುದೇ ರೀತಿ ಮುರ್ಕೊಳ್ಳು ಇಲ್ಲ, ದೋಸೆ ಚೆನ್ನಾಗಿ ಬತ್ತು. ಇದು ನೀರು ದೋಸೆನ ಒಂದು ಕಡೆನಷ್ಟೇ ಬೇಯಿಸೋದು, ಎರಡು ಕಡೆ ಬೇಯ್ಸೋಕೆ ಹೋಗಿಲ್ಲ, ಒಂದು ಕಡೆನೇ ಬೇಯಿಸಿ ಎತ್ತಿ ಎತ್ತಿ ಇಟ್ಕೊಂಡ್ರೆ ಆಯಿತು. ಇದು ಚೆನ್ನಾಗಿ ಹೇಳೋಕೆ ಸಲುವಾಗಿ ಇದು ಕಬ್ಬಿಣದ ಕಾವಲಿ ಅಲ್ವ, ಅದರಿಂದ ಈರುಳ್ಳಿನ ಕಟ್ ಮಾಡಿ ಎಣ್ಣೆ ಹಾಕೊಂಡು ಸವರಿ ಸವರಿ ಅದಕ್ಕೆ ದೋಸೆ ಹಾಕಿದ್ರೆ ಚೆನ್ನಾಗಿ ಬರ್ತದೆ. ನಾನು ಆ ರೀತಿಯೇ ಮಾಡಿದ್ದು. ಆ ರೀತಿಯೇ ಮಾಡಿಬಿಟ್ಟು ದೋಸೆನೆಲ್ಲ ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ಐಕ್ಳಿಗೆ ತಿಂಡಿನೂ ಹಾಕ್ಕೊಟ್ಟು. ಇನ್ನೂ ನನ್ನ ತಂಗಿ ಮಕ್ಕಳಿಬ್ಬರು ಬಂದಿರಲಿಲ್ಲ, ಅವರು ಅಲ್ಲೇ ಒಂದು ಸ್ವಲ್ಪ ತಿಂಡಿ ತಿನ್ಕೊ ಬರ್ತೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಬರ್ತೀವಿ ಅಂತಂದರು. ಸರಿ ಅಂದ್ಬಿಟ್ಟು ಇವರಿಬ್ರಿಗೂ ನನ್ನ ಮಕ್ಳಿಗೆ ಇಬ್ರಿಗೂ ತಿಂಡಿ ಹಾಕ್ಕೊಟ್ಟು ಏನು ನೀರು ದೋಸೆ, ಫಿಶ್ ಕರಿ ಮತ್ತು ಫಿಶ್ ಕಬಾಬು ರೆಡಿ. ಅವ್ರು ಕೊಟ್ಟಾದ್ಮೇಲೆ ನಾನಿನ್ನೂ ತಿಂಡಿ ತಿಂದಿರಲಿಲ್ಲ. ಇನ್ನು ನಮ್ಮಕ್ಕ ಐಕಳನ್ನ ಕರ್ಕೊಬಂದ, ನನ್ನ ತಂಗಿ ಐಕಳನ್ನ ಕರ್ಕೊಂಡ್ಬಿಟ್ಬಿಟ್ಟು ಅವಳು ಒಂದು ಮದುವೆ ಐತೆ ಅಂದ್ಬಿಟ್ಟು ಅವರಪ್ಪನ ಊರ್ಗೆ ಅವಳು ಮದುವೆಗೆ ಹೋದ. ಅವರಪ್ಪನ ಊರಲ್ಲಿ ಒಂದು ಮದುವೆ ಇತ್ತು. ಮದುವೆ ಇರೋದು ನಾಳೆ, ಆದರೆ ಅವಳನ್ನ ಇವತ್ತೇ ಇನ್ವೈಟ್ ಮಾಡಿದ್ರಿಂದ ಅವಳು ಇವತ್ತೇ ಚಪ್ಪರದ ಮನೆಗೆ ಹೊರಟು. ಇನ್ನು ನಾಳೆ ನಮ್ಮ ಅಣ್ಣ ಹೋಯ್ತಿದ್ದ ಮದುವೆಗೆ. ಅವಳು ಒಯ್ದು ಬರ್ತೀನಿ ಐಕ್ಳು ಬಿಟ್ಟಿನಿ ಇಲ್ಲಿ, ಏನೋ ಸರಿ ನಾ ಬರ್ತೀನಿ ಮದುವೆ ತೀರಿಸ್ಕೊಂಡು, ಆದ್ರೆ ಸೋಮವಾರನೇ ಬರ್ತೀನಿ ಇಲ್ಲಾಂದ್ರೆ ಮಂಗಳವಾರ ಬರ್ತೀನಿ ಅಂತ ಹೇಳ್ಬಿಟ್ಟು ಅವಳು ನಮಗೆಲ್ಲ ಮಾತಾಡಿಸ್ಬಿಟ್ಟು ಐಕಳನ್ನ ಮಾತಾಡಿಸ್ಬಿಟ್ಟು ಅವಳು ಹೊರಟ್ಲು. ಇನ್ನು ಐಕ ಬಂದ ತಕ್ಷಣ ತಿಂಡಿ ತಿನ್ನಿ ಅಂತ ಅವರು ತಿಂಡಿ ಬೇಡ ದೊಡಮ್ಮ, ಮನೇಲೆ ತಿಂಡಿ ತಿನ್ಕೊ ಬಂದೀವಿ, ಅಮ್ಮನೇ ಪೂರಿ ಮಾಡಿದ್ದು, ಟೊಮೆಟೊ ಗೊಜ್ಜು ಪೂರಿ ಮಾಡಿದ್ದು, ನಾವಲ್ಲೇ ತಿಂಡಿ ತಿನ್ಕೊ ಬಂದೀವಿ ಅಂತೇಳಿ ನಮ್ಮ ಪಕ್ಕದ ಮನೆ ಒಂದು ಹುಡುಗ ಅವರು ನಾಲ್ಕು ಸೀಟು ಸೇರಿಕೊಂಡು ಬಾಲಾಟ ಆಡ್ತಿರು.
ಪಾತ್ರೆನೆಲ್ಲನೂ ಬೆಳಗಾಕ ಗುಡ್ಡೆ ಹಾಕ್ತಿ, ಬೆಳಗ್ನಿಲ್ಲ, ಎಲ್ಲನೂ ಗುಡ್ಡೆ ಹಾಕ್ಬಿಟ್ಟು ಆ ಮನೆ ಈ ಮನೆ ಎಲ್ಲನೂ ಕಸ ಗಿಸ ಎಲ್ಲನೂ ಗುಡಿಸಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅವರ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಪಾತ್ರೆ ಬೆಳಗಕ್ಕೆ ಮುಂಚೆ ಇನ್ನು ಅವರಿಬ್ಬರು ತಿಂಡಿ ಬೇಡ ಅಂತ ಹೇಳಿದ್ರಲ್ಲ ನನ್ನ ತಂಗಿ ಮಕ್ಕಳಿಬ್ರು, ಅದರಿಂದ ಮೀನು ಯಾರು ತಿನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೀನನ್ನ ಬಿಡಿಸಿ ಬಿಡಿಸಿ ಕೊಡ್ತಿದ್ದೆ ಅವ್ರಿಗೆ.
ಇನ್ನು ಮಕ್ಳುಗಳ್ಗೆ ಪಾಪ ಇನ್ನು ಹದಿನೈದು ದಿನ ಅಷ್ಟೇ ರಜೆ ಇರೋದು, ಇನ್ನೊಂದು ಹದಿನೈದು ದಿನ ಗಂಟ ಆಟ ಆಡ್ತಾರೆ. ಆಮೇಲೆ ಪಾಪ ಅವ್ರಿಗೆ ಆಟ ಇಲ್ಲ ಏನಿದ್ರು ಪಾಠನೇ.
ಯಾಕಂದ್ರೆ ಅವರು ಬಿಡ್ಸ್ಕೊ ತಿನ್ನೋದು ಬರಲ್ಲ, ಅವರು ಅವ್ರು ಇನ್ನೂ ಮುನ್ ಮೀನು ಬಿಡ್ಸ್ಕೊ ತಿನ್ನೋದು ಕಲ್ತಿಲ್ಲ.
ಇನ್ನು ಬತ್ ಬತ್ತ ಮಕ್ಕಳು ದೊಡ್ಡವ್ರಾಯ್ತಾಯ್ತ ಪಾಠನೂ ಇನ್ನು ಅವ್ರಿಗೆ ಏಜ್ ಅಂದರೆ ಪಾಠ ಇನ್ನು ಐ ಐದನೇ ಕ್ಲಾಸ್ ಇದ್ದ ಮಕ್ಳು ಆರನೇ ಕ್ಲಾಸ್ಗೆ ಹೋಯ್ತಾರೆ, ಆರಕ್ಕಿದ್ದವು ಏಳಕ್ಕೆ ಹೋಯ್ತವೆ.
ಸೊ ಅದರಿಂದ ನಾನೇ ಮೀನು ಬಿಡಿಸಿ ಬಿಡಿಸಿ ಕೊಟ್ಟು ಅವರಿಬ್ಬರು ತಿಂದರು. ಅದರಲ್ಲಿ ದೊಡ್ಡೋಳು ಇಷ್ಟಪಟ್ಟು ತಿಂದು, ಅವ್ಳಿಗೆ ಮೀನು ಕಂಡ್ರೆ ಇಷ್ಟ ತಿಂದು.
ಈಗ ಅದರಿಂದ ಪಾಠಗಳು ಇನ್ನೂ ಚೆನ್ನಾಗಿ ಓದ್ಬೇಕಾಯ್ತ, ಯಾಕಂದ್ರೆ ಇನ್ನೂ ಅವ್ರಿಗೆ ಓದೋದು ಬರೆಯೋದು ಜಾಸ್ತಿನೇ ಇರ್ತವೆ.
ಚಿಕ್ಕವಳು ಜಾಸ್ತಿ ತಿನ್ನಿಲ್ಲ, ಒಂದು ಸ್ವಲ್ಪ ತಿಂದು ಅಷ್ಟೇ. ಸರಿ ತಿಂಡಿನಾರು ತಿನ್ನುವ ಅಂತ ಹೇಳಿದ್ರೆ ಬೇಡಕ್ಕವ ಮನೆ ತಿನ್ಕೊ ಬಂದು ಆಮೇಲೆ ತಿಂತೀನಿ, ನಿಮ್ಗೆ ಹೊಟ್ಟೆ ಹಸಿವಿಲ್ಲ ಈಗ ಅಂತೇಳಿ ಅವರು ತಿಂಡಿನ ಮೀನನ್ನ ತಿನ್ಕೊಂಡು ಇನ್ನು ಹೊರಗಡೆ ಒಂದು ಮನೆಗೆ ಹಾಸ್ಕೊಂಡು ಆಟ ಆಡ್ತಾಯಿದ್ರು.
ಇನ್ನೊಂದು ಹದಿನೈದು ದಿನ ಅಷ್ಟೇ ಆಟ ಆಡ್ಕೋಬೋದು. ಹಾಗೆ ಆಟ ಆಡ್ತಾಯಿದ್ರು. ಸರಿ ಅವ್ರು ಆಟ ಆಡ್ತಾ ಇರಲಿ ಅಂದ್ಬಿಟ್ಟು ನಾನು
ಮ ಬೆಡ್ಶೀಟ್ ತಗೊಂಡು ನಾವು ಮನೆ ಕಟ್ಕೊಂಡು ಆಟ ಆಡ್ತೀವಿ ಅಂತ ಹೇಳ್ಬಿಟ್ಟು ಆಟ ಆಡ್ತಿದ್ವು. ಅದಕ್ಕೆ ನಮ್ಮ ಬ್ಲ್ಯಾಕಿನ ಹೋಗಿ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಿದ್ನ, ಏನಂದರೆ ನಾನು ಬರ್ತೀನಿ ಅಂತ ಆಟಕ್ಕೆ ಅಂತೇನೋ ಅವ್ರು ಒಂದು ಹೋಗಿ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಿದ್ನ. ನೀನು ಸರಿ ಅಂದ್ಬಿಟ್ಟು ನಾ ಚಿಕ್ಕವಳು ಕಿರ್ಚ್ಕೊಂಡು ಅವ ನೋಡಲಿ ಕೊತ್ತಿ ಬಂದದ ನನ್ನ ಕಚ್ಚುತ್ತ ಅಂತಿದ್ಲು. ಅದಕ್ಕೆ ಏನೂ ಮಾಡಲ್ಲ ಬಿಡವ್ವ, ಏ ನಿಮ್ಮ ಪಾಡಿಗೆ ನೀವು ಆಟ ಆಡ್ಯಾರ ಪಡ್ಗ ಅದು ಇರ್ತದೆ, ಕಳಿಸ್ಬಿಡಿ ಆಚೆಗೆ ಅಂತ ಹೇಳಿದ್ರೆ ಅದು ಹೊರ್ಗಡೆ ಬರನೇ ಇಲ್ಲ. ಎಷ್ಟೇ ಇದು ಮಾಡಿದ್ರು ಅದು ಅವ್ರ ತಮೇ ಇದು ಮಾಡ್ತಿತ್ತು, ಆಟ ಆಡ್ಕೊತಿತ್ತು. ಅವ್ರು ಸರಿ ಅವ್ರು ಆಟ ಆಡ್ತಿರಲಿ, ಇನ್ನು ನನಗೆ ಬೆಳಗಾವೆಲ್ಲ ಗುಡ್ಡಕ್ಕೆಲ್ಲ ಬೆಳಗ್ಗೆ ಬಿಟ್ಟು ಬರ್ತೀನಿ, ನೀವು ಆಟ ಆಡ್ತೀರಿ ಅಂತ ಹೇಳ್ಬಿಟ್ಟು ನಾನು.
ಪಾತ್ರೆನೆಲ್ಲ ಬೆಳಗ್ಗೆ ಕೂಡ ಅಂದ್ಬಿಟ್ಟು ಎದ್ದು ಬಂದೆ. ಇನ್ನು ರಾತ್ರಿನೂ ಪಾತ್ರೆನೇನು ಬೆಳಗಿರ್ಲಿಲ್ಲ, ಹಂಗೆ ಗುಡ್ಡೆ ಹಾಕ್ಬಿಟ್ಟಿದ್ದೆ. ಇನ್ನು ಬೆಳಗ್ಗೆ ನೀರು ಬೇರೆ ಬಂದಿದೆ ಇವತ್ತು. ನಮ್ಮ ಕಡೆ ಮೂರು ದಿನಕ್ಕೊಂದ್ಸತಿ ನೀರು ಬಿಡೋದು ಅಂತ ಹೇಳಿದ್ನಲ್ಲ ನಿಮ್ಗೆ. ನೀರು ಬಂದ್ವಲ್ಲ, ನೀರು ತುಂಬಿಟ್ಟು ನಾನು ತಿಂಡಿನೂ ಮಾಡ್ಬಿಟ್ಟು ನೀರ್ ದೋಸೆ ಮಾಡೋದು ಒಂದ್ ಸ್ವಲ್ಪ ಲೇಟೇ ಆಗೋಯ್ತಲ್ಲ ಇವತ್ತು ತಿಂಡಿ ಮಾಡೋದು. ಅದರಿಂದ ತಿಂಡಿ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ನಮ್ಮ ಅಕ್ಕ ಬೇರೆ ಬಂದ, ಅವಳೊಂದ್ ಅಷ್ಟೊತ್ಕೊಂಡು ಮಾತಾಡ್ತಿದ್ದು, ಅವಳನ್ನು ಕಳಿಸ್ಬಿಟ್ಟು ಐಕ್ಳಿಗೆಲ್ಲ ಐಕ್ಳು ಒಂದ್ ಅಷ್ಟೊಂದ್ ಗಂಟೆ ಆಟ ಈಟ ಆಡ್ಬಿಟ್ಟು ಮಾಡೋದ್ರಿಂದ ಪಾತ್ರೆ ಎಲ್ಲ ಸುಮಾರು ಪಾತ್ರೆ ಗುಡ್ಡೆ ಹಾಕ್ಬಿಟ್ಟಿದ್ದವು. ರಾತ್ರಿನೂ ಬೆಳಗಿತಿಲ್ಲ, ಬೆಳಗ್ಗೆ ತಿಂಡಿ ತಿಂದವು, ಅಡ್ಗೆ ಮಾಡ್ದವು, ಎಲ್ಲ ಗುಡ್ಡೆ ಹಾಕೊಂಡಿದ್ದವು. ಅವನ್ನೆಲ್ಲ ಬೆಳಕೊಂಬಿಟ್ಟು ನಾನು ಪಾತ್ರೆನೆಲ್ಲ ಬೆಳಕ್ ಕೂತಿದ್ದೆ. ಇನ್ನು ಇವರಿಬ್ರು ಮೂರ್ ಸೀಟು ಆಟ ಆಡ್ತಿದ್ದು. ಹಲಸಿನ ಅದಲ್ಲ ಮಮ್ಮಿ, ಹಲಸಿನ ಕೊಯ್ತೀವಿ ಅಂದ್ಬಿಟ್ಟು ಗ್ಯಾಪಿಸ್ಕೊಂಡು ಎದ್ದು ಬಂದ್ರು. ಸರಿ ಆಯ್ತು, ಕೂ ಕಟ್ ಮಾಡಿ ಬನ್ನಿ ನೋಡೋ ಹಣ್ಣಾಗಿದ್ದಾವೆ ಏನೋ ಒಂದ್ ಕಟ್ ಮಾಡಿ ಅಂತ ಹೇಳ್ದೆ. ಅವ್ರು ಎರಡ್ನೂ ಕಟ್ ಮಾಡ್ತೀವಿ ಅಂತಂತಿದ್ರು. ನಾನು ಬೇಡಕ್ಕಾಗದ ಒಂದ್ ಕಟ್ ಮಾಡಿ ಒಂದ್ ಸಾಕು, ಇನ್ನೊಂದು ನಾಳೆ ಕಟ್ ಮಾಡು ಅಂತ ಹೇಳ್ದೆ. ಅದಕ್ಕೆ ಸರಿ ಅಂದ್ಬಿಟ್ಟು ಫಸ್ಟ್ ಒಂದ್ ಕಟ್ ಮಾಡ್ತೀವಿ ಅಂದ್ಬಿಟ್ಟು ಅವರು ಒಂದನ್ನ ಕಟ್ ಮಾಡಕ ನೋಡ್ತಾ ಇದ್ರು. ಇನ್ನು ಈ ಹಲಸಣ್ಣ ನಾನು ಇಲ್ಲಿಂದ ತಂದು ನಿಮ್ಗೆ ಹೇಳಿದ್ನಲ್ಲ, ಕಾಲೋನಿಯಲ್ಲಿ ಸೀತಾಪತಿ ದೇವಸ್ಥಾನ ಓಪನ್ ಆಯ್ತು ಅಂತ ಹೇಳಿದ್ನಲ್ಲ, ಆ ದೇವಸ್ಥಾನದಿಂದ ಬರೋದ್ಲಿ ಅಲ್ಲಿ ಹಲಸಿನ ಮಾಡ್ತಿದ್ರು. ನಮ್ಮ ಅಪ್ಪ ತಕೊಡ್ತು ಅಂತ ಹೇಳ್ದನಲ್ಲ ಹಲಸಿನ ಇದು
ನಾನು ನಾನೇ ಕಟ್ ಮಾಡ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ನನ್ನ ಮಗ ಕಟ್ ಮಾಡ್ತಾ ಇದ್ನ. ಸರಿ ಕಟ್ ಮಾಡಪ್ಪ ನಿನಗೆ ಗೊತ್ತಾ ಅಂತ ಹೇಳ್ದಿ, ಗೊತ್ತು ನಾ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೈ ಎಣ್ಣೆ ತಗೊಬಂದನ್ನ ಕಡ್ಕತಿ ಸವರ್ಕೊಂಡು ಅವ್ರ ಕೈಗೂ ಸವರ್ಕೊಂಡ್ರೆ ಎಣ್ಣೆನ ಕೈಗೆ ಎಣ್ಣೆ ಸವರ್ಕೋಬೇಕು ಹಲಸಿನ ಬಿಡ್ಸೋ ಹೊತ್ತಿಗೆ, ಇಲ್ಲಾಂದ್ರೆ ನಾರೆಲ್ಲ ಕೈಗಂಟು ಬಿಡ್ತದೆ. ಆ ಅದನ್ನ ಕೈಗೆ ಸವರ್ಕೊಂಡು ಇವ ಕಟ್ ಮಾಡಿ ಮಾಡಿ ಕೊಟ್ಟದ್ನ ಅವರಿಬ್ರು ಬಿಡ್ಸಿ ಬಿಡ್ಸಿ ತೊಳೆಗಳನ್ನ ತೆಗೆದು ತಟ್ಕಾಕ್ತಿದ್ರು. ನಾನು ಎಲ್ಲಾ ಪಾತ್ರೆನೂ ಬೆಳಗ್ತಾ ಇದ್ದೆ. ಅಮ್ಮ ಹೇಳ್ದ ನನ್ ಮಗ, ಮಮ್ಮಿ ಕೇಡಾಗ್ಬಿಟ್ಟದಕ್ಕ ಮಮ್ಮಿ, ಅರ್ಧ ಮಾತ್ರ ಚೆನ್ನಾಗಿರೋದು, ಇನ್ನು ಅರ್ಧ ಚಂದ ಇಲ್ಲ ಅಂತ ಹೇಳ್ದ. ಆ ಸರಿ ಬಿಡಪ್ಪ, ಇನ್ನೇನ್ ಮಾಡಕ್ಕದು, ಚೆನ್ನಾಗಿರೋದ್ ಮಾತ್ರ ತಕ, ನೀನು ಚಂದ ಇಲ್ದದ್ ಇಟ್ಟು ಬಿಡೋ ತಕ ಅಂತ ಹೇಳ್ದಿ. ಅದಕ್ಕ ನೋಡಿ ತಾತ ಕಾಸು ಕೊಟ್ಬಿಡಿ ತರ್ಕ ಬಂದಲ್ಲ ನೋಡ್ಬಿಟ್ಟು ತರಬಾರ್ದ ತಾತ, ವೇಸ್ಟ್ ಆಗ್ಬಿಟ್ಟದಕ್ಕ ಮಮ್ಮಿ ಅಂತ ಹೇಳ್ದ್ನ. ಸರಿ ತಾತಂಗ್ ಗೊತ್ತ ತಕ್ಕಂದ ಒಳಗ್ ಕೊಳ್ತಾ ಇರೋದು ಚೆನ್ನಾಗದ ಅಂದ್ಬಿಟ್ಟು ತಕತು. ಅವತ್ತೇ ಕಟ್ ಮಾಡಿರೋ ಸುಮಾರಾಗಿ ಇರೋದೇನ, ನಾವೇ ಕಟ್ ಮಾಡಿಲ್ವಲ್ಲ, ಏನೋ ಸೆಣ್ಣಾಗ್ಲಿ ಅಂತ ಮಾಡ್ಬಿಟ್ನು, ಅದೇ ಇದು ಕೇಡಾಗ್ಬಿಟ್ಟದ. ಆಮ್ಯಾಕೆ ಈಗ ಮಳೆ ಬೇರೆ ಅಲ್ವಾ, ಅದರಿಂದೆಲ್ಲ ಕೇಡಾಗ್ಬಿಟ್ಟದಕ್ಕಂತಕ ಅಂತ ಹೇಳ್ದಿ. ಅದಕ್ಕೆ ಅವ ಸರಿ ಅಂದ್ಬಿಟ್ಟು ಎಲ್ಲಾನು ಬಿಡ್ಸಿ ಬಿಡ್ಸಿ ಮಾಡಿದ್ರು. ಅದಕ್ಕೆ ತೊಳೆ ಕಮ್ಮಿ ಬತ್ತು, ತೊಳೆ ಇರ್ಲಿಲ್ಲ. ಅದಕ್ಕೆ ಇನ್ನೊಂದಿತ್ತಲ್ಲ ಅದನ್ನು ಕಟ್ ಮಾಡ್ಬಿಡ್ತೀನಿ ಮಮ್ಮಿ, ತೊಳೆ ಇಲ್ಲ ಇದ್ರಲ್ಲಿ, ಅದನ್ನು ಕಟ್ ಮಾಡ್ಬಿಡ್ತೀನಿ, ಅದು ಕೇಡಾಗ್ಬಿಟ್ಟಿದ್ದೇನೋ ನೋಡು ಅಂತ ಹೇಳ್ಬಿಟ್ಟು ಅದನ್ನು ಕಟ್ ಮಾಡಿದ್ನೆ. ಅದು ಅದು ಮುಕ್ಕಾಲ್ ಭಾಗನೇ ಕೇಡಾಗ್ಬಿಟ್ಟಿತ್ತು, ಕಾಲ್ ಭಾಗ ಮಾತ್ರ ಚೆನ್ನಾಗಿತ್ತು. ಆತಾಗ ಇನ್ನೇನ್ ಮಾಡಕ್ಕದು, ಏನೋ ನಮ್ಮ ಅಪ್ಪ ದುಡ್ಡು ಕೊಟ್ಬಿಡ್ತಾ ಇತ್ತು, ಆತಾಗ ಹೋದ್ರ ಹೋಗ್ಲಿ ಆತಾಗ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಸಿಕ್ತು ಸಿಕ್ತು ತೊಳೆ, ಅದನ್ನೇ ಬಿಡ್ಸಿ ಐಕ್ ಅದನ್ನೆಲ್ಲ ಎತ್ಕೊಂಡ್ ತಿಂದು. ಆ ಅಂದ್ರೆ ಜಾಸ್ತಿ ಇರ್ಲಿಲ್ಲ, ಯಾರಿಗೂ ಮಡ್ಗಷ್ಟು ಇರ್ಲಿಲ್ಲ, ನಮ್ಮ ಅಪ್ಪನಿಗೆ ಆಗ್ಲಿ ನಮ್ಮ ಮನೆಯವ್ರಿಗೆ ಆಗ್ಲಿ ಮಡ್ಗಷ್ಟು ತೊಳೆ ಇರ್ಲಿಲ್ಲ ಅಲ್ಲಿ. ಸೊ ಐಕ್ಳು ಕೊಟ್ಬಿಟ್ಟು ನನಗೊಂದೆರಡು ಸಿಕ್ತು, ನಾನು ತಿನ್ಕೊಂಡು ಅದನ್ನೆಲ್ಲನೇ ಪಾತ್ರೆನೆಲ್ಲ ಬೆಳಗ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು, ಹಲಸಿನ ಕೂದು ಕೂದು ಹಂಗೆ ಇಟ್ಬಿಟ್ಟು ಹೊಂಟೋಗಿರೋರು. ಅದನ್ನೆಲ್ಲ ನಾನೇ ಎಲ್ಲನೂ ಎತ್ತಿ ಕ್ಲೀನ್ ಮಾಡ್ಬಿಟ್ಟು ನೆನ್ನೆ ಜೋಳ ತೊಳೆದು ಒಣಕಿದಿ. ನೆನ್ನೆ ಒಂದ್ ಸ್ವಲ್ಪ ಬಿಸಿಲಿರೋದ್ರಿಂದ ಸುಮಾರಾಗಿ ಆರಿತು. ಇನ್ನು ಸಿ ಬಿಸಿ ಇವತ್ತೊಂದ್ ಸ್ವಲ್ಪ ಬಿಸಿಲಲ್ಲಿ ಬೆಚ್ಚಗಾಗ್ಬಿಡು ಅಂತ ಹೇಳ್ಬಿಟ್ಟು ಅದನ್ನು ಜೋಳನೂ ಅವರ ಮತ್ತೆ ಹಲಸಿನ ಕುದಿದ್ನಲ್ಲ ಅದ್ರ ಬಿತ್ತಗಳನ್ನೆಲ್ಲ ಕಳ್ದ್ಬಿಟ್ಟು ಅದನ್ನ ಒಣಹಾಕಿದಿ.
ಇವರಿಬ್ರು ನೋಡಿ ಇಲ್ಲಿ ನನ್ನ ಮಗಳು ನನ್ನ ತಂಗಿ ಮಗಳು ಇಬ್ಬರು ಆಚಾರ್ಯ ಕೆಲಸ ಮಾಡ್ಕೋತಾರೆ, ಕಾರ್ಪೆಂಟರ್ ಕೆಲಸನ. ಏನ್ ಮಾಡ್ತಿದಾರೋ ನೋಡೋ, ಏನ್ ಮಾಡ್ತಿದ್ದೆ ಅಂತ ಕೇಳ್ದಿ. ಅದಕ್ಕ ನೇಗ್ಲು ಮಾಡ್ತೀನಿ ಮಮ್ಮಿ, ಚಿಕ್ಕದಾಗಿ ನೇಗ್ಲು ಮಾಡ್ತೀನಿ ನಾನು ಅಂತ ಹೇಳ್ದೆ. ಸರಿ ಮಾಡಾದ್ಮೇಲೆ ಕರಿ ಅದ್ರದೊಂದು ವಿಡಿಯೋ ಮಾಡ್ಕತ್ತೀನಿ ಅಂತ ಹೇಳ್ದಿ. ಅದನ್ನ ರೆಡಿ ಎಲ್ಲ ಮಾಡ್ಬಿಟ್ಟು ನಾನು ಕರೆದ್ನ, ಅದ್ರದ್ದೇ ಒಂದು ವಿಡಿಯೋ ಮಾಡ್ಕೊತಾ ಇದ್ದಿ. ಶಾರ್ಟ್ ವಿಡಿಯೋ ಮಾಡೋ, ಅದನ್ನ ಅಪ್ಲೋಡ್ ಮಾಡೋ ಎಡಿಟ್ ಮಾಡ್ಕೊ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಶಾರ್ಟ್ ವಿಡಿಯೋ ಮಾಡಿದೆ ಅಷ್ಟೇ, ಇದನ್ನ ಲಾಂಗ್ ವಿಡಿಯೋ ಮಾಡೋಕ್ಕಾಗಿಲ್ಲ.
ಚೆನ್ನಾಗಿ ಮಾಡೋಣ ಒಳ್ಳೆ ನೇಗ್ಲು ತುಂಬ ಚೆನ್ನಾಗಿ ಮಾಡೋಣ, ಎಲ್ಲಿ ಕಲ್ತ್ಕೊಂಡಕಂದ್ರೆ ಇದನ್ನ ಈ ರೀತಿ ಮಾಡಿದೆಯಲ್ಲ ಅಂತ ಹೇಳ್ದೆ.
ಎಲ್ಲೆಲ್ಲಿ ಕಲಿಬೇಕು ಮಮ್ಮಿ, ಮನೇಲಿ ಅಪ್ಪನೇ ದೊಡ್ಡ ದೊಡ್ಡ ನೇಗಿಲು ಮಾಡ್ತದಲ್ಲ ಅದು ನೋಡಿದ್ವಿ. ಅದಕ್ಕೆ ಸಣ್ಣದು ಮಾಡೋ ಚಿಕ್ಕದಾಗಿ ಮಾಡೋ ಯಾವ ರೀತಿ ಬಂದೋದು ಅಂತ ನೋಡ್ಬಿಟ್ಟು ನೋಡೋಕೆ ಸಲುವಾಗಿ ಮಾಡಿದೆ ಮಮ್ಮಿ. ಅದು ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಬತ್ತಲ್ಲ ಮಮ್ಮಿ ಅವಳಿ, ಎಷ್ಟು ಚೆನ್ನಾಗಿ ಬಂದದ ನೋಡಿ ಅಂತಂದೆ. ಹ್ಞೂ ಕಪ್ಪ ಚೆನ್ನಾಗಿ ಬಂದದ, ಅದು ವೀಡಿಯೋ ಮಾಡ್ಕೊಳ್ಳಿಡು, ಶಾರ್ಟ್ ವೀಡಿಯೋ ಮಾಡಿ ಅದನ್ನ ಎಡಿಟ್ ಮಾಡ್ಕೊಂಡು ಅಂತ ಹೋಗ್ಬಿಟ್ಟು ಅದನ್ನ ಶಾರ್ಟ್ ವೀಡಿಯೋ ಮಾಡಿದೆ, ಲಾಂಗ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಚೆನ್ನಾಗಿ ಮಾಡಿದೆ, ನನಗೂ ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ಯಾಕಂದ್ರೆ ಮಕ್ಕಳು ಈ ರೀತಿ ಎಲ್ಲ ಮಾಡ್ತಾಯಿದ್ರೆ ಅವರು ಜನರಲ್ ನಾಲೆಜ್ ಇಂಪ್ರೂವ್ ಆಯ್ತದ, ಒಳ್ಳೊಳ್ಳೆ ಇನ್ನು ಮುಂದಕ್ಕೆ ಇನ್ಯಾರು ಒಂದು ಮಾಡಬೇಕು ಅನ್ನೋ ಐಡಿಯಾನು ಬರ್ತದೆ ಅಂತ ಹೇಳ್ಬಿಟ್ಟು ನನಗೂ ನೋಡ್ಬಿಟ್ಟು ಖುಷಿ ಆಯಿತು. ಸರಿ ಚೆನ್ನಾಗಿ ಮಾಡಿ ಮಡ್ಬೇಕಂದ ಅಪ್ಪ ಬಂದ್ಮೇಲೆ ತೋರಿಸು, ಅಪ್ಪನೂ ನೋಡ್ರೆ ಖುಷಿ ಪಡ್ತದೆ. ಎಲ್ಲನೂ ಸ್ಯಾಂಡಲ್ ಹೊಡೆದು ಇಟ್ಬಿಟ್ಟು ಚೆನ್ನಾಗಿ ನೈಸ್ ಮಾಡಿ ಮಡಗು. ಅಪ್ಪನಿಗೆ ಹೋಗ್ಬಿಟ್ಟು ಪಾಲಿಸ್ ತರಿಸ್ಬಿಡು, ಪಾಲಿಸ್ ಹಾಕಾದ್ಮೇಲೆ ಟಿ ವಿ ಕ್ಯಾಬಿನೆಟ್ ಮೇಲೆ ಇಟ್ಟರೆ ಸೊ ಹೋಗಿ ಚೆನ್ನಾಗಿ ಕಾಣ್ತದೆ, ಅದಕ್ಕೋಸ್ಕರ ನೀಟಾಗಿ ಚೆನ್ನಾಗಿ ಮಾಡು ಅಂತ ಹೇಳ್ದೆ. ಅದಕ್ಕೆ ಸರಿ ಮಮ್ಮಿ ಅಂದ್ಬಿಟ್ಟು ಅವ್ನು ಎಲ್ಲನೂ ಸ್ಯಾಂಡಲ್ ಹೊಡೆದು ನೈಸ್ ಮಾಡಿ ಚೆನ್ನಾಗಿ ಮಾಡ್ತಾಯಿದ್ನೆ. ನಮ್ಮ ಪಕ್ಕದ ಮನೆಯವರು ಬಂದು ನೋಡ್ತಾಯಿದ್ರು, ಇದೇನು ಮಾಡ್ತಾಯಿದ್ದ ನೀವು ಅಂತಂದ್ಬಿಟ್ಟು. ಅವ್ರಿಗೂ ತೋರಿಸ್ದ, ನೋಡಿ ಮೇಲೆ ನಾನು ನೇಗಿಲು ಮಾಡೀನಿ ಅಂತ. ಪ ಅವರು ಪರವಾಗಿಲ್ಲಕ್ಕಲ್ಲ, ನಿಮ್ಮ ಅಪ್ಪ ನೋಡಿದ್ರೆ ದೊಡ್ಡ ನೇಗಿಲು ಮಾಡಿದ್ರೆ ನೀ ಚಿಕ್ಕ ನೇಗಿಲು ಮಾಡಿದೆ, ಅಪ್ಪನಂಗೆ ಒಳ್ಳೆ ಕೆಲಸ ಚುರುಕಾಗಿ ಮಾಡ್ತಿದ್ದೆ, ಪರವಾಗಿಲ್ಲ ಒಳ್ಳೆ ಒಳ್ಳೆ ಎಲ್ಲೆಲ್ಲ ಕೆಲಸನೂ ಕಲ್ತ್ಕೊತಿದೆ, ಚುರುಕಾಗಿದೆ ಅಂದ್ಬಿಟ್ಟು ಹೋದರು. ಅವರು ಹೇಳೋದು ನೋಡ್ಬಿಟ್ಟು ನಂಗೆ ತುಂಬಾ ಖುಷಿ ಆಯಿತು.
ಯಾರಿಗೆ ತಾನೇ ಇಷ್ಟ ಆಗಲ್ಲ ತಮ್ಮ ಮಕ್ಕಳನ್ನ ಪೇರೆಂಟ್ಸ್ಗಳ ಮುಂದೆ ಹೊಗಳೋದು ಅಂತಂದ್ರೆ ಎಲ್ಲ ಪೇರೆಂಟ್ಸ್ಗಳಿಗೂ ಅಷ್ಟೇ ತುಂಬ ಖುಷಿ ಆಯ್ತು. ಹಂಗೆ ನನಗೂ ತುಂಬಾ ಖುಷಿ ಆಯಿತು. ಅವ್ನು ನೇಗಿಲು ಮಾಡೋ ಅಷ್ಟರಲ್ಲೇ ಸಾಯಂಕಾಲ ಮಾಡಿಬಿಟ್ನ. ನಮ್ಮ ಮನೆಯವರು ಬಂದರು, ಸಾಯಂಕಾಲ ಬಂದರು ನಮ್ಮ ಮನೆಯವರು. ಒಂದು ಎರಡು ಮೂರು ಕವರ್ ಹಿಡ್ಕೊಬಂದರು ಬರೋ ಹೊತ್ಲಿ. ಇದೇನು ಎರಡು ಮೂರು ಕವರ್ ಹಿಡ್ಕೊಬಂದಿರಲ್ಲ ಅಂತ ಹೇಳ್ದೆ. ತೆಗ್ದು ನೋಡು ನಿನಗೆ ಗೊತ್ತಾಯ್ತಾ ಅಂತಂದರು. ನಮ್ಮ ಬ್ಲ್ಯಾಕಿನೂ ನಮ್ಮ ಮನೆಯವ್ರು ಬಂದ ತಕ್ಷಣ ಅರಚ್ತಾ ಇದ್ನ, ನನಗೇನಾದ್ರು ತಿಂಡಿ ತಂದಿದ್ದ ಅಂತ ಇದು ಮಾಡ್ಕೊಂಡು. ನನ್ನ ಮಗನೂ ನೇಗಿಲು ಕೆಲಸ ಮಾಡ್ತಿದ್ನಲ್ಲ, ಟೂಲ್ಸ್ ಎಲ್ಲ ಎತ್ತಿಡ್ತಿದ್ನ ಅವನು ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು. ಮಧ್ಯಾಹ್ನ ಶುರು ಮಾಡ್ದದು ಸಾಯಂಕಾಲ ಮಾಡ್ದ ಪಾಪ. ಎಲ್ಲನೂ ಸ್ಯಾಂಡೆಲ್ಲ ಹುಡ್ಕ ಹೊಡೆದು ಕಟ್ಗಿಟ್ ಮಾಡಿ ಎಲ್ಲ ಮಾಡಬೇಕಾಯ್ತಲ್ಲ, ಅದರಿಂದ ಸ ಒಂದು ಸ್ವಲ್ಪ ಟೈಮ್ ತಗೊಂಡು ಮಾಡ್ದೆ. ಅವನ್ನೆಲ್ಲ ಟೂಲ್ಸ್ ಎಲ್ಲ ಎತ್ತಿಟ್ಟಾದ್ಮೇಲೆ ನಾ ಮಮ್ಮಿ ತೋರಿಸಿ ಮಮ್ಮಿ ನಾ ಮಾಡಿರೋಂಥದ್ದನ್ನ ನೇಗಿಲು ಮಾಡಿನಲ್ಲ ಅಪ್ಪಂಗೆ ತೋರಿಸಿ ನೋಡಿ ಅಂತ ಹೇಳ್ದೆ. ಸರಿ ಬೇಕಂದ್ರೆ ತೋರಿಸು, ನೀನೇ ತೋರ್ಸಕೋ ಅಂತ ಹೇಳ್ದೆ, ಇಲ್ಲ ನೀವೇ ತೋರಿಸಿ ಅಂತ ಹೇಳ್ದೆ. ಸರಿ ಅಂದ್ಬಿಟ್ಟು ನಾನೇ ನಮ್ಮ ಮನೆಯವ್ರಿಗೆ ತೋರಿಸು ಅಂದ್ಬಿಟ್ಟು ತಗೊಂಡು ಹೋದೆ ನೇಗಿಲ. ನಮ್ಮ ಮನೆಯವ್ರು ನೋಡ್ಬಿಟ್ಟು ತುಂಬ ಖುಷಿಪಟ್ಟರು. ಏನಪ್ಪ ಇಷ್ಟು ಚೆನ್ನಾಗಿ ಮಾಡಿಬಿಟ್ಟಿದೆ, ನಾ ದೊಡ್ಡ ನೇಗಿಲು ಮಾಡು ನೀನು ಚಿಕ್ಕ ನೇಗಿಲು ಮಾಡಿದೆ ಇಲ್ಲ, ತುಂಬ ಚೆನ್ನಾಗಿ ಮಾಡಿದೆ ಅಂತಂದರು. ಇನ್ನು ಯಾವ ರೀತಿ ಉಳ್ಬೋದು ಅದನ್ನ ಅಂತ ನೋಡ್ಬಿಟ್ಟು ನೋಡ್ತಾಯಿದ್ರು. ಅದಕ್ಕೆ ಬಡ್ದು ಕಳ್ದು ಆಗ್ಬಿಟ್ಟದ ಅಂತಂದರು. ಅದೇನಂದ್ರು ಅವ್ರು ಬಡ್ದು ಕಳ್ದು ನಂಗೆ ಅಷ್ಟೊಂದು ಗೊತ್ತಿಲ್ಲ, ಅದೇನೋ ಆಗದ ಅಂದರು. ಅದಕ್ಕೆ ಅವ್ನು ತಾನೇ ಸ್ವಲ್ಪ ಯಾವ ರೀತಿಯೇ ಮಾಡ್ಬಿಟ್ಟಣ ಅಂತ ಹೇಳ್ದೆ. ಇನ್ನು ಇದನ್ನ ಹೆಗ್ಲ ಮೇಲೆ ಹೆಂಗೆ ಹೊತ್ಕೊ ಹೋಯ್ತಾರಲ್ಲ ಅಂತ ಹೇಳ್ದೆ. ಅವರು ನೋಡಿ ಹಿಂಗೆ ಎತ್ಕೊ ಹೊತ್ಕೊ ಹೋಗೋದು ಹೆಗ್ಲ ಮೇಲೆ ಅಂದ್ಬಿಟ್ಟು ನನಗೆ ಹೆಗ್ಲ ಮೇಲೆ ಹಾಕಿ ಕಳಿಸಿದ್ರು. ಅದನ್ನ ನಾನು ತಗೊಬಂದು ಮಡಗ್ಬಿಟ್ಟು ಇನ್ನು ನೈಟ್ ಅಡ್ಗಕ್ಕೆ ಏನು ಮಾಡಲಿ, ಬೆಳಗ್ಗೆ ನೀರು ದೋಸೆ ಮಾಡಿದ್ದು, ಮಧ್ಯಾಹ್ನ ಅದೇ ಇತ್ತು ಅದನ್ನೇ ತಿನ್ನೋ. ಈಗ ನೈಟ್ ಇಷ್ಟೊತ್ತು ಆಗದೆ ಈಗ ಏನು ಮಾಡಲಿ ಅಂತ ಹೇಳ್ದೆ. ಅದಕ್ಕೆ ಈಗ ಸಿಂಪಲಾಗಿ ಏನಾರು ಮಾಡ್ಬಿಡು ಅತ್ತಾಗ ಅಂದರು. ಏನು ಮಾಡಲಿ ಅಂತ ಹೇಳ್ದಂಗೆ ಚಿಕನ್ ತಂದೀನಿ, ಚಿಕನ್ ಗೊಜ್ಜು ಮಾಡ್ಬಿಟ್ಟು ಅನ್ನ ಮಾಡು ಅಂದರು. ಅದಕ್ಕೆ ನಾನು ಇಲ್ಲ ಇಲ್ಲ ಇವಾಗ ಚಿಕನ್ ಮಾಡಲ, ಬೆಳಗ್ಗೆಯಿಂದೆಲ್ಲ
ಏನು ಮೊಟ್ಟೆ ಪಪ್ಸು, ಐಸ್ ಕ್ರೀಮ್ ಕೇಕ್.
ಮೀನು ಹಲಸಿನ ತಿಂದಾರೆ.
ಅವನ್ನೆಲ್ಲ ತಗೊಬಂದಿರಲ್ಲ, ಅದನ್ನೇ ತಿನ್ನಿ ಹೊಟ್ಟೆ ತುಂಬ್ದಾಗಾಯ್ತ.
ಇವಾಗ ಅದೆಲ್ಲ ಏನೂ ಬಾಡ್ಲ, ರೊಟ್ಟಿ ಗಿಟ್ಟಿ ಸುಟ್ಬಿಡ್ತೀನಿ, ಮೀನು ಸಾಂಬಾರು ಅದ ಅಂತ ಹೇಳ್ಬಿಟ್ಟು ರೊಟ್ಟಿ ಕಲಸಿಟ್ಟು.
ಇನ್ನು ಚಿಕನ್ ಸಾಂಬಾರಲ್ಲಿ ಏನಕ್ಕೆ ಅದೊಂದು ಸತಿ ಅಂತಂದ್ಬಿಟ್ಟು ರೊಟ್ಟಿನೇ ಕಲಸಿ ಮಡಗ್ದು. ನಾ ಈಗಲೆಲ್ಲ ಮೊಟ್ಟೆ ಪಪ್ಸು ಮತ್ತು ಕೇಕು ಅವನ್ನೆಲ್ಲ ತಿನ್ಕೊಂಡು ಬ್ರೆಡ್ ಬಿಸ್ಕೆಟ್ ಏನು ಬೇಡ ಮಮ್ಮಿ ಎತ್ತು ಮಾಡ್ಬಿಡು ಅಂತ ಹೇಳಿದ್ರು. ನಮ್ಮ ಮನೆಯವ್ರು ಬರೋ ಹೊತ್ತಿಗೆ ಇಷ್ಟೆಲ್ಲ ತಿಂಡಿ ತಗೊಂಬಂದಿದ್ರು. ಏನು ಮಿಣ್ಕಣ್ಣು ತಗೊಬಂದಿರು. ನಮ್ಮ ಕಡೆ ಎಲ್ಲ ಮಿಣ್ಕಣ್ಣು ಅಂತೀವಿ, ಇದನ್ನ ಕರ್ಬೂಜ ಅಂತ ಅಂತಂತಾರೆ. ಇವಾಗ ಎಲ್ಲ ಸಿಟಿ ಕಡೆ ಎಲ್ಲ ಕರ್ಬೂಜ ಅಂತಾರೆ, ನಮ್ಮ ಕಡೆ ಎಲ್ಲ ಮಿಣ್ಕಣ್ಣು. ಅದನ್ನ ಮಿಣ್ಕಣ್ಣು ತೊಳೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಬೆಲ್ಲ ಹಾಕ್ಕೊಂಡು ರುಬ್ ಆಡಿಸ್ಕೊಂಡು ಜ್ಯೂಸ್ ಮಾಡೋ ಅಂತ ಹೇಳ್ಬಿಟ್ಟು ಅದು ಆಡಿಸ್ಕೊಂಡು. ಯಾಕಂದ್ರೆ ನಾವು ಬೆಲ್ಲ ಏನಕ್ಕೆ ಹಾಕ್ತೀವಿ ಅಂತಂದ್ರೆ ನಮ್ಮ ಅಪ್ಪಾಜಿ ನಾವು ಚಿಕ್ಕವ್ರಿಗೆ ಬಿರ್ ಇರಬೇಕಾದ್ರೆ ಮಿಣ್ಕಣ್ಣ ತಗೊಬಂದ್ರೆ ಅದಕ್ಕೆ ಬೆಲ್ಲ ಚಚ್ಚಿ ಹಾಕ್ಬಿಟ್ಟು ಮಿಣ್ಕಣ್ಣು ತೆಗೆದು ಕಲಸ್ಬಿಟ್ಟು ಕೊಡ್ತಿತ್ತು ತಿನ್ನೋಕೆ, ತುಂಬ ಚೆನ್ನಾಗಿರ್ತಿತ್ತು. ಅದರಿಂದ ಅದನ್ನೇ ಜ್ಞಾಪಿಸ್ಕೊಂಡು ನಾನು ಮೊದಲೊಂದು ಸತಿ ತಂದಾಗ ಸಕ್ಕರೆ ಹಾಕ್ಬಿಟ್ಟು ಮಾಡಿದ್ದೆ, ಆದರೆ ಈ ಸತಿ ತಗೊಬಂದಾಗ ಬೆಲ್ಲ ಹಾಕ್ಬಿಟ್ಟು ಮಾಡಿದೆ. ಮಾಡಿಬಿಟ್ಟು ಅದಕ್ಕೆ ಹಾಲು ಹಾಕೋ ಅಂತ ಹೇಳ್ಬಿಟ್ಟು ಹಾಲಿನ ಪಾತ್ರೆ ಎತ್ಕೊಂಡು ಕೆನೆ ತೆಗ್ದಿಟ್ಟೇ ಇರಲಿಲ್ಲ. ಆ ಕೆನೆನ ಒಂದು ಗಾಜು ಲೋಟ ತೆಗ್ದಿಟ್ಬಿಟ್ಟು ಒಂದು ಸ್ವಲ್ಪ ಹಾಲು ಹಾಕಿ ಅದನ್ನ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡು ತುಂಬ ಚೆನ್ನಾಗಿತ್ತು ಜ್ಯೂಸು. ಅದು ಅಂದರೆ ಬೆಲ್ಲ ಹಾಕಿರೋದ್ರಿಂದ ತುಂಬ ರುಚಿಯಾಗಿತ್ತು. ಜ್ಯೂಸ್ ಕುಡಿತಾ ಕುಡಿತಾ ನಮ್ಮ ಅಪ್ಪಾಜಿನೂ ಜ್ಞಾಪಿಸ್ಕೊಂಡು, ಯಾಕಂದ್ರೆ ಯಾರ್ಯಾದ್ರು ಅಷ್ಟೇ ಅಲ್ವ, ಯಾರ್ಯಾರು ಒಂದೊಂದು ದಿನ ಏನಾರು ಹೇಳ್ಕೊಟ್ಟಿದ್ರೆ ಅವ್ರು ನೆನ್ಪು ಮಾಡ್ಕೊಳ್ತಾ ಇರ್ತೀವಿ. ಇಂಥವ್ರು ಇದನ್ನ ಕಲಿಸ್ಕೊಟ್ರು, ಇಂಥವ್ರು ಇದನ್ನ ಹೇಳ್ಕೊಟ್ರು, ಇಂಥವ್ರು ಈ ರೀ ಈ ರೀತಿ ಮಾಡ್ತಾಯಿದ್ರು ಅಂತ ಏನಾರ ಆ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋದು ಸಹಜ ಅಲ್ವ. ಆ ರೀತಿ ನಾವು ಹಂಗೆ ನೆನೆಸ್ಕೊಂಡು ನೆನೆಸ್ಕೊಂಡು ಎಲ್ಲರಿಗೂ ಜ್ಯೂಸ್ ಕೊಟ್ಟು, ನಮ್ಮ ಮನೆಯವ್ರಿಗೆ ಮತ್ತು ನಾ ಐಕ್ಳುಗಳಿಗೆಲ್ಲರಿಗೂ ಜ್ಯೂಸ್ ಕೊಟ್ಟು, ಅವರು ಜ್ಯೂಸು, ಐಸ್ ಕ್ರೀಮ್, ಕೇಕು, ಮೊಟ್ಟೆ ಪಪ್ಸು ಅದನ್ನೆಲ್ಲ ತಿಂದಿದ್ರಲ್ಲ, ಅದರಿಂದ ಊಟನೇ ಬೇಡ ಅಂತಿರು. ಆದ್ರೆ ನಾನೇ ಏನು ರೊಟ್ಟಿ ಹಿಟ್ಟು ಕಲಸಿಟ್ಬಿಟ್ಟಿನಿ, ಬನ್ನಿ ಹೊಸ ತಿನ್ಕೊಳ್ಳಿ, ನೈಟ್ ಊಟ ಮಿಸ್ ಮಾಡಬಾರ್ದಂತ. ರಾತ್ರಿ ಊಟ ಮಿಸ್ ಮಾಡಿದ್ರೆ ಆಯುಸ್ ಕಮ್ಮಿ ಆದಂತ ಅಂತ ಹೇಳಿ ಮಕ್ಳಿಗೆ ಹೇಳ್ಬಿಟ್ಟು ಐಕ್ಳಿಗೆ ಎಲ್ಲರಿಗೂ ಎರಡೆರಡು ರೊಟ್ಟಿ ಸುಟ್ಕೊಟ್ಟು ಐಕೆಲ್ಲ ತಿಂಡಿ ತಿನ್ ತಿನ್ಕೊಂಡು, ತಿಂಡಿನೇ, ಯಾಕಂದ್ರೆ ನೈಟ್ ಊಟ ಎಲ್ಲ ಇದು ರೊಟ್ಟಿ ಸುಟ್ಟೋದ್ರಿಂದ ತಿಂಡಿನೇ ರೊಟ್ಟಿನೇ ತಿನ್ಕೊಂಡು ಮೀನು ಸಾರು ಹಾಕೊಂಡು ತಿನ್ಕೊಂಡು ಅವರೆಲ್ಲ ಮಲಿಕೊಂಡ್ರು. ಇನ್ನು ನಮ್ಮ ಮನೆಯವರು ಚಿಕನ್ ತಗೊಂಬಂದಿರಲ್ಲ, ಅದನ್ನ ಮಾಡು ಅಂತ ಹೇಳಿದ್ರು. ಇವಾಗಲ ಇವಾಗ ಬೇಡ, ಬೇಕಾದರೆ ಬೆಳಗ್ಗೆಯಿಂದ ಹಲಸಿನಣ್ಣು ಮೀನು ಅವನ್ನೆಲ್ಲ ತಿಂದಿರೋದ್ರಿಂದ ಎಲ್ಲನೂ ಒಟ್ಟಿಗೆ ತಿಂದ್ಬಿಟ್ರೆ ಹೊಟ್ಟೆನೂ ಸರಿ ಬರಲ್ಲ, ಹೊಟ್ಟೆನೂ ಕೆಟ್ಟೋಯ್ತು ಅಂತ ಹೇಳ್ಬಿಟ್ಟು ಆ ಚಿಕನ್ನ ತೊಳೆದ್ಬಿಟ್ಟು ಮೆ ಫ್ರಿಜ್ಗೆ ಇಟ್ಬಿಡು ಅಂತ ಹೇಳ್ಬಿಟ್ಟು ತೊಳೆದು ಎಲ್ಲ ಇದು ಮಾಡಿದೆ. ನಮ್ಮ ಬ್ಲ್ಯಾಕಿ ಬಂದು ಚಿಕನ್ ಅಷ್ಟಂಗೆ ನನಗೂ ಚಿಕನ್ ಬೇಕು ಅಂತ ಕೇಳ್ತಿದ್ನ, ಅವ್ನಿಗೊಂದು ಪೀಸ್ ಕೊಟ್ಬಿಟ್ಟು ಆ ಚಿಕನ್ನ ತೊಳೆದು ಎತ್ತಿ ಫ್ರಿಜ್ಗೆ ಇಡ್ತಾಯಿದ್ದೀನಿ. ಈಗ ಇವತ್ತಿನ ದಿನ ಹೀಗಿತ್ತು, ನಾಳೆ ಹೇಗಿರ್ತಂತ ನೋಡೋಣ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ಭಾನುವಾರ ಅಲ್ವಾ, ಸಂಡೇ ಸ್ಪೆಷಲ್ ಅನ್ನೋಕ್ಕಿಂತ ಹೆಚ್ಚಾಗಿ ಸಂಡೇ ಫನ್ ಡೇ ಆಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು ಇವತ್ತಿನ ದಿನ. ಬೆಳಗಿನ ತಿಂಡಿಯಿಂದ ಹಿಡ್ದು ನನ್ನ ಮಗ ನೇಗಿಲು ಮಾಡ್ದಿಂದ ಹಿಡ್ದು ನಮ್ಮ ಮನೆಯವರು ತಿಂಡಿ ತಗೊಂಬಂದಿರು, ಎಲ್ಲ ತುಂಬಾ ಖುಷಿ ಆಯಿತು. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾಯಿದ್ದೀರಿ.